ನಮಸ್ಕಾರ ವೀಕ್ಷಕರೇ, ತಮಗೆಲ್ಲರಿಗೂ Ask Me Something YouTube channel ಕಾರ್ಯಕ್ರಮಕ್ಕೆ ಹಾರ್ದಿಕವಾದಂಥ ಸ್ವಾಗತ ಸುಸ್ವಾಗತ. ನಮ್ಮ ಕೋರಿಕೆಯಂತೆ ಕೆಲವು ಜನ ವೀಕ್ಷಕರು ತಮ್ಮ ಪ್ರಶ್ನೆಗಳನ್ನು ನಮ್ಮ WhatsApp ಮತ್ತು ಇಮೇಲ್ಗೆ ತಮ್ಮ ಮೆಸೇಜ್ಗಳನ್ನು ಕಳುಹಿಸಿದ್ದಾರೆ. ಮೊದಲ ಪ್ರಯತ್ನದಲ್ಲಿ ನೀವೆಲ್ಲರೂ ಕೂಡ ನಮಗೆ ಬಹಳಷ್ಟು ಪ್ರೋತ್ಸಾಹವನ್ನು ನೀಡಿದ್ದೀರಿ. ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಮುಂದೆಯೂ ಕೂಡ ಇದೇ ರೀತಿ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹ ಇರಲಿ ಅಂತ ತಿಳಿಸುತ್ತಾ ಇಂದಿನ ಮೊದಲನೇ ಪ್ರಶ್ನೆ ಎಲ್ಲಿಂದ ಯಾರು ಕಳಿಸಿದ್ದಾರೆ ಅಂತ ನೋಡೋಣ. ಈ ಪ್ರಶ್ನೆಯನ್ನು ಬೆಳಗಾವಿಯಿಂದ ಗಣೇಶ್ ಅವರು ನಮಗೆ ಮೇಲ್ ಮಾಡಿದ್ದಾರೆ. ಅವರ ಪ್ರಶ್ನೆ ಅಥವಾ ಮೆಸೇಜ್ ಏನು ಅಂತ ನೋಡೋಣ. ಸರ್ ನಮಸ್ಕಾರ, ನಾನು ಗಣೇಶ್ ಅಂತ ಬೆಳಗಾವಿಯಿಂದ. ನಿಮ್ಮ Ask Me Something YouTube channel video ನೋಡಿದೆ. ನಿಮ್ಮ ಕಾನ್ಸೆಪ್ಟ್ ಬಹಳ ಇಷ್ಟ ಆಯಿತು. ನಮ್ಮ ಮನಸ್ಸಿನ ಭಾವನೆ, ಗೊಂದಲ ಮತ್ತು ಪ್ರಶ್ನೆಗಳನ್ನು ಕೇಳಿ ಒಂದು ಬೆಂಬಲದ ಉತ್ತರವನ್ನು ಕೊಡುವ ಪ್ರಯತ್ನ ಮಾಡ್ತಾ ಇದ್ದೀರಿ. ಬಹಳ ಖುಷಿಯಾಯಿತು. ಅದಕ್ಕೆ ನಾನು ಪ್ರಶ್ನೆ ಕೇಳಿಸ್ತಾ ಇದ್ದೇನೆ, ದಯವಿಟ್ಟು ಓದಿ ಉತ್ತರಿಸಿ. ನಾನು ನಿಮ್ಮ ಉತ್ತರದ ವಿಡಿಯೋಗಾಗಿ ಕಾಯ್ತಾ ಇರ್ತೀನಿ ಅಂತ ಗಣೇಶ್ ಅವರು ಹೇಳ್ತಾ ಇದ್ದಾರೆ. ಗಣೇಶ್ ಅವರ ಪ್ರಶ್ನೆ ಏನು ಅಂತ ನೋಡೋಣ ಈಗ. ಸರ್, ನನ್ನ ತಂದೆ ಬೇರೆಯವರ ಅಂಗಡಿಯಲ್ಲಿ ಕೆಲಸಕ್ಕೆ ಹೋಗ್ತಾರೆ. ತುಂಬಾ ಕೆಲಸ ಇರುತ್ತೆ, ಕಷ್ಟಪಟ್ಟು ಕೆಲಸ ಮಾಡ್ತಾರೆ. ಆದರೆ ಪೇಮೆಂಟ್ ಮಾತ್ರ ತುಂಬ ಕಡಿಮೆ. ಮನೆಯಲ್ಲಿ ಖರ್ಚಿಗೂ ಸಾಲುವುದಿಲ್ಲ, ತುಂಬ ಕಷ್ಟ ಇದೆ. ಅವ್ರ ಕಷ್ಟ ನನ್ನಿಂದ ನೋಡೋಕ್ಕಾಗ್ತಾಯಿಲ್ಲ. ದಿನಂಪ್ರತಿ ಏನಿಲ್ಲ ಏನಾದರೂ ಒಂದು ತೊಂದರೆ ಇರುತ್ತೆ. ಹಾಗಾಗಿ ನನಗೇನು ಮಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ. ನಾನೀಗ ಸದ್ಯಕ್ಕೆ PUC second year science ಓದ್ತಾ ಇದ್ದೀನಿ. ಓದಿನಲ್ಲಿ ಚೆನ್ನಾಗಿ ಓದ್ತಾ ಇದ್ದೀನಿ. ಆದರೆ ಮನೆ ಮತ್ತು ತಂದೆಯ ಕಷ್ಟ ನೋಡೋಕ್ಕಾಗ್ತಿಲ್ಲ. ಅದಕ್ಕೆ ತಂದೆ ಕಷ್ಟ ಕಡಿಮೆ ಮಾಡೋದಕ್ಕೆ ಏನು ಮಾಡಲಿ ನಾನು ಅಂತ ಗೊತ್ತಾಗ್ತಿಲ್ಲ. ಒಂದೊಂದು ಸಲ ಅನಿಸುತ್ತೆ, ನಾನು ಈ ಓದೋದನ್ನು ಬಿಟ್ಟು ಯಾವುದಾದ್ರೂ ಒಂದು ಕೆಲಸಕ್ಕೆ ಸೇರಿ ಅಪ್ಪನಿಗೆ ಸಹಾಯ ಆಗಲ್ಲ, ಅಪ್ಪನ ದುಡಿಮೆಯಲ್ಲಿ ಸಹಾಯ ಆಗಿ ಮನೆಗೂ ಕೂಡ ಏನಾದರೂ ನನ್ನಿಂದ ಅನುಕೂಲ ಆಗತ್ತೆ ಅನ್ನೋ ಯೋಚನೆಯೂ ಕೂಡ ಬರುತ್ತೆ. ಆದರೆ ಒಂದೊಂದು ಸಲ ಅನಿಸುತ್ತೆ, ನಾನು ಓದ್ಬಿಟ್ಟು ಕೆಲಸಕ್ಕೆ ಸೇರಿದ್ರೆ ನನ್ನ ಫ್ಯೂಚರ್ ಏನು, ಆ ಚಿಂತೆಯೂ ಕೂಡ ನನ್ನ ಮನದಲ್ಲಿ ಕಾಡತ್ತೆ. ಹಾಗಾಗಿ ಓದನ್ನು ಮುಂದುವರಿಸಲಾ ಅಥವಾ ಅಪ್ಪ ಮತ್ತು ಮನೆಯ ಕಷ್ಟ ನೋಡೋಕ್ಕಾಗದೆ ಓದನ್ನು ಬಿಟ್ಟು ಕೆಲಸಕ್ಕೆ ಸೇರಿಕೊಂಡು ಅವ್ರಿಗೂ ಏನಾದರೂ ಸಹಾಯ ಮಾಡಲಾ, ಈ ಎರಡೂದರ ಗೊಂದಲದಲ್ಲಿದ್ದೀನಿ. ಈ ಚಿಂತೆಯಲ್ಲಿ ನನಗೆ ಕೆಲವೊಂದು ಸಲ ಸರಿಯಾಗಿ ಓದೋಕ್ಕೂ ಆಗ್ತಿಲ್ಲ. ಹಾಗಾಗಿ ಏನು ನಿರ್ಧಾರ ಮಾಡಲಿ ಅಂತ ಗೊತ್ತಾಗ್ತಾಯಿಲ್ಲ. ಅದಕ್ಕಾಗಿ ನಿಮಗೆ ಈ ಪತ್ರವನ್ನು ಬರಿತಾ ಇದ್ದೀನಿ. ದಯವಿಟ್ಟು ಈ ಒಂದು ಪ್ರಶ್ನೆಗೆ ಉತ್ತರ ಹೇಳಿ ನನಗೆ ಇದರಿಂದ ಒಂದು ಪರಿಹಾರ, ಸೂಕ್ತವಾದಂಥ ಕಾರಣಗಳೊಂದಿಗೆ ಪರಿಹಾರ ನೀಡಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ ಅಂತ ಬೆಳಗಾವಿಯಿಂದ ಗಣೇಶ್ ಅವರು ಹೇಳ್ತಾ ಇದ್ದಾರೆ.
ಗಣೇಶ್ ಅವರೇ, ನಿಮಗೂ ಕೂಡ ನಮಸ್ಕಾರಗಳು. ಮೊದಲನೇದಾಗಿ ಈ ಪ್ರಶ್ನೆಯನ್ನು ನಮ್ಮ ಮೇಲೆ ನಂಬಿಕೆ ಇಟ್ಟು ನಮಗಾಗಿ ಕಳಿಸಿದ್ದಕ್ಕೆ ಮೊದಲನೇದಾಗಿ ನಿಮಗೆ ಅಭಿನಂದನೆ ಮತ್ತು ಧನ್ಯವಾದಗಳನ್ನು ತಿಳಿಸ್ತೇವೆ. ಈ ಪ್ರಶ್ನೆಯನ್ನು ನಾನು ಓದಿದಾಗ ನಿಮ್ಮ ಬಗ್ಗೆ ನಂಗೆ ತುಂಬ ಗೌರವ ಆಗುತ್ತೆ. ಯಾಕಂತಂದರೆ ನೀವು ಈ ರೀತಿ ಪ್ರಶ್ನೆಯನ್ನು ಕೇಳ್ತಾ ಇದ್ದೀರಿ ಅಂತಂದರೆ ನೀವು ತುಂಬ ಜವಾಬ್ದಾರಿ ಇರುವಂತಕ್ಕಂಥ ವ್ಯಕ್ತಿ ಅಂತ ಅನಿಸುತ್ತೆ. ನಿಮ್ಮ ತಂದೆಯ ಮೇಲೆ, ನಿಮ್ಮ ಕುಟುಂಬದ ಮೇಲೆ ನಿಮಗೆ ಎಷ್ಟೊಂದು ಕಾಳಜಿ ಇದೆ ಅಂತ ಈ ಪ್ರಶ್ನೆಯಿಂದಾನೇ ಅರ್ಥ ಆಗುತ್ತೆ. ನಿಮ್ಮ ತಂದೆ ಕಷ್ಟ ನಿಮ್ಮಿಂದ ನೋಡೋಕ್ಕಾಗ್ತಿಲ್ಲ ಅಂದರೆ ನೀವು ನಿಮ್ಮ ತಂದೆಗೆ ತುಂಬ ಒಳ್ಳೆಯ ಮಗ ಮತ್ತು ಒಳ್ಳೆಯ ವ್ಯಕ್ತಿ ಅಂತಲೂ ಹೇಳ್ಬೋದು. ಈಗಿನ ಒಂದು ಕಾಲದಲ್ಲಿ ಈ ರೀತಿಯ ಮಕ್ಕಳು ಹುಟ್ಟೋದು ನಿಮ್ಮ ತಂದೆ ತಾಯಿಗಳು ಮಾಡಿದಂಥ ಪುಣ್ಯ ಅಂತಲೂ ಕೂಡ ನಾನಿಲ್ಲಿ ಹೇಳ್ಬೋದು. ಹಾಗಾಗಿ ನಿಮ್ಮ ಮನೆ ಮತ್ತು ತಂದೆಯ ಕಷ್ಟವನ್ನು ನೋಡಿ ನೀವೇನು ಈ ಮನಸ್ಸಿನಲ್ಲಿ ಕೊರಗ್ತಾ ಇದ್ದೀರಿ, ಇದು ಕೊರಗೋದು ಅಷ್ಟೊಂದು ಸೂಕ್ತ ಅಲ್ಲ ಅಂತ ಅನ್ನೋದು ಕೂಡ ನನ್ನ ಭಾವನೆ. ಯಾಕೆ ಅಂತಂದರೆ ನಿಮ್ಮ ತಂದೆ ಕಷ್ಟಪಡ್ತಾ ಇರೋದೇ ನಿಮಗಾಗಿ. ನೀವು ಒಳ್ಳೆಯ ರೀತಿ ವಿದ್ಯಾಭ್ಯಾಸ ಪಡ್ಕೊಂಡು ಎಲ್ಲ ರೀತಿಯ ಅನುಕೂಲಗಳನ್ನು ಪಡೆದುಕೊಂಡು ಒಂದು ಒಳ್ಳೆಯ ಸಾಧನೆ ಮಾಡಬೇಕು, ಜೀವನದಲ್ಲಿ ಏನಾದರೂ ಸಾಧಿಸಬೇಕು, ಮುಂದೆ ಬರಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಮ ತಂದೆ ಕಷ್ಟಪಡ್ತಾ ಇದ್ದಾರೆ. ಇದು ನಿಮ್ಮ ತಂದೆ ತಮ್ಮ ಜೀವನದಲ್ಲಿ ಏನು ಕಷ್ಟವನ್ನು ಪಟ್ಟಿದ್ದಾರೆ, ಅದು ಯಾವುದು ಕೂಡ ನೀವು ನಿಮ್ಮ ಜೀವನದಲ್ಲಿ ಕಷ್ಟವನ್ನು ಪಡಬಾರ್ದು. ನಿಮ್ಮ ತಂದೆ ಯಾವ ರೀತಿ ಹಿಂದಿನ ಕಷ್ಟ ನಷ್ಟಗಳನ್ನೆಲ್ಲ ಎದುರಿಸಿ ಮುಂದೆ ಬಂದಿದ್ದಾರೆ, ಆ ಕಷ್ಟ ನನ್ನ ಮಕ್ಕಳಿಗೂ ಬರಬಾರ್ದು ಅನ್ನೋ ದೃಷ್ಟಿ ನಿಮ್ಮ ತಂದೆಗಷ್ಟೇ ಅಲ್ಲ, ಬಹುತೇಕ ಈ ಭೂಮಿ ಮೇಲೆ ಇರ್ತಕ್ಕಂಥ ಪ್ರತಿಯೊಬ್ಬ ತಂದೆಯೂ ತನ್ನ ಮಕ್ಕಳ ಬಗ್ಗೆ ಯೋಚನೆ ಮಾಡ್ತಾನೆ. ಹಾಗಾಗಿ ನಿಮ್ಮ ತಂದೆಯ ಕನಸು ಏನಿದೆಯೋ ಅದನ್ನು ಈಡೇರಿಸೋ ಕಡೆ ನಿಮ್ಮ ತಯಾರಿ ಮತ್ತು ಶ್ರಮ ಇದ್ದರೆ ಬಹಳ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಗಣೇಶ್ ಅವರೇ, ನೀವು ನಿಮ್ಮ ಪ್ರಶ್ನೆಯಲ್ಲಿ ಹೇಳಿದ ಹಾಗೆ PUC second year science ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದೀವಿ, ಓದಿನಲ್ಲೂ ಚೆನ್ನಾಗಿ ಓದ್ತಿದ್ದೀನಿ ಅಂತ ಹೇಳ್ತಿದ್ದೀವಿ. ಹಾಗಾದರೆ ಇದರ ಅರ್ಥ ನೀವು ಓದಿನಲ್ಲಿ ತುಂಬ ಜಾಣರು ಅಂತ. ಹಾಗಾಗಿ ನೀವು ಮುಂದೆ ಒಳ್ಳೆಯ ರೀತಿಯಿಂದ ವಿದ್ಯಾಭ್ಯಾಸವನ್ನು ಮಾಡಿದ್ದೇ ಆದಲ್ಲಿ ಒಂದು ಜೀವನದಲ್ಲಿ ಏನಾದರೂ ಖಂಡಿತ ಸಾಧನೆ ಮಾಡೇ ಮಾಡ್ತೀರ. ಹಾಗಾಗಿ ನೀವು ಓದನ್ನು ಬಿಟ್ಟು ಕೆಲಸದ ಕಡೆ ಲಕ್ಷ್ಯ ಕೊಟ್ಟು ನಿಮ್ಮ ತಂದೆಗೆ ಸಹಾಯ ಮಾಡೋದಕ್ಕೋಸ್ಕರ ಏನಾದರೂ ಯಾವುದೋ ಒಂದು ಸಣ್ಣ ಪುಟ್ಟ ಕೆಲಸ ಮಾಡಿದರೆ ನೀವು ನಿಮ್ಮ ತಂದೆ ಮಾಡಿದ ತಪ್ಪನ್ನೇ ಮಾಡಿದಾಗತ್ತೆ. ಅವರು ಕೂಡ ಏನೋ ಒಂದು ಜವಾಬ್ದಾರಿ ಕಟ್ಟಿಬಿದ್ದು ತಮ್ಮ ಜೀವನವನ್ನು ನಡೆಸೋದಕ್ಕೋಸ್ಕರ ಒಂದು ಸಣ್ಣ ಕೆಲಸವನ್ನು ನಂಬ್ಕೊಂಡು ನಿಮ್ಮನ್ನೆಲ್ಲ ಸಾಕ್ತಾ ಇದ್ದಾರೆ. ನೀವು ಅದನ್ನೇ ಮಾಡಿದರೆ ನಾಳೆ ನೀವು ಕೂಡ ಅದೇ ಕಷ್ಟ ಎಲ್ಲವನ್ನು ಎದುರಿಸಬೇಕಾಗತ್ತೆ. ನಾಳೆ ನಿಮ್ಮ ಮಕ್ಕಳಿಗೂ ಕೂಡ ನೀವು ಸರಿಯಾದ ರೀತಿಯಿಂದ ನೋಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನೀವು ಕೂಡ ಇದನ್ನು ಇನ್ನೇನು ಭಾಳಷ್ಟು ದಿನ ಇಲ್ಲ ಅಂತ ಅನ್ಸುತ್ತೆ. ಯಾಕಂದರೆ PUC second year ಇದ್ದೀರಾ ಅಂದರೆ ಮುಂದೆ ಕೆಲವೊಂದಷ್ಟು ದಿವಸಗಳಲ್ಲಿ ನೀವು ಯಾವುದಾದ್ರೂ ಒಂದು ಒಳ್ಳೆಯ ಸಾಧನೆ ಮಾಡಿದರೆ ಅಥವಾ ಯಾವುದಾದ್ರೂ ಒಂದು ಹುದ್ದೆಗೆ ಸೇರಿಕೊಂಡ್ರೆ ಅಥವಾ ಇನ್ಯಾವುದೋ ಒಳ್ಳೆಯ ರೀತಿಯಿಂದ ಜೀವನದಲ್ಲಿ ಸೆಟ್ಲಾದರೆ, ಆಗ ನೀವು ಖಂಡಿತವಾಗಿಯೂ ನಿಮ್ಮ ತಂದೆ, ನಿಮ್ಮ ತಾಯಿನ, ನಿಮ್ಮ ಮನೇನ ಹಾಗೂ ನಿಮ್ಮನ್ನು ಎಲ್ಲ ರೀತಿಯಿಂದಲೂ ವ್ಯವಸ್ಥಿತವಾಗಿ ಭಾಳಷ್ಟು ಖುಷಿಯಾಗಿ ನೋಡ್ಕೊಳ್ಬೋದು ಅಂತ ನನ್ನ ಅನಿಸಿಕೆ. ನೀವು ಹೇಳ್ತಾ ಇದ್ದೀರಿ ತಂದೆ ಭಾಳಷ್ಟು ಕಷ್ಟಪಡ್ತಿದ್ದಾರೆ ಅಂತ. ನಿಜ. ಈಗ ಕೆಲವೊಂದಷ್ಟು ದಿನ ಅವ್ರಿಗೆ ಕಷ್ಟ ಆಗೇ ಆಗುತ್ತೆ. ಹಾಗಂತಲೇ ಅವ್ರ ಕಷ್ಟ ನೋಡಿ ನೀವೇನಾದರೂ ಈಗ ಹಾದಿಯನ್ನು ಬಿಟ್ಟು ನೀವು ಕೂಡ ಕೆಲಸಕ್ಕೆ ಸೇರಿಕೊಂಡ್ರೆ ನಾಳೆ ಅದೇ ಕಷ್ಟ ನಿಮ್ಮಿಬ್ಬರಿಗೆ ಎದುರಾಗೋಗುತ್ತೆ. ಹಾಗಾಗಿ ನೀವು ಆ ತಪ್ಪನ್ನು ಮಾಡಬೇಡಿ. ಇನ್ನೆಷ್ಟು ದಿನ ಭಾಳ ಆದರೆ 2 ವರ್ಷ, 4 ವರ್ಷ ಅಥವಾ ಇನ್ನೂ 5-6 ವರ್ಷ ಆಗಲಿ ಅಂತ ಅಂದ್ಕೊಳ್ಳಿ. ನೀವು ಚೆನ್ನಾಗಿ ನಿಮ್ಮ ತಂದೆಯವರ ಕಷ್ಟವನ್ನು ಮನಸ್ಸಿನಲ್ಲಿ ನೆನಪು ಮಾಡಿಕೊಂಡು ಒಳ್ಳೆಯ ರೀತಿಯಿಂದ ಅದನ್ನೇ ಒಂದು ಸ್ಫೂರ್ತಿಯಾಗಿ ತಿಳ್ಕೊಳ್ಳಿ. ನಿಮ್ಮಲ್ಲಿ ಏನು ಕಷ್ಟ ಇದೆ ಅದನ್ನೇ ಒಂದು ಸ್ಫೂರ್ತಿಯಾಗಿ ಇಟ್ಕೊಂಡು ಅದರಿಂದನೇ ಕಷ್ಟಪಟ್ಟು ಶ್ರಮಪಟ್ಟು ಒಳ್ಳೆಯ ವಿದ್ಯಾಭ್ಯಾಸವನ್ನು ಪಡ್ಕೊಂಡು ಒಂದು ಜೀವನದಲ್ಲಿ ಒಳ್ಳೆಯ ಹುದ್ದೆ ಅಥವಾ ಒಳ್ಳೆಯ ಸ್ಥಾನವನ್ನು ಗಳಿಸ್ಕೊಳ್ಳಿ. ಆಮೇಲೆ ಅದರಿಂದ ನೀವು ನಿಮ್ಮ ಜೀವನದಲ್ಲಿ ಗಟ್ಟಿಯಾಗಿ ನೆಲೆ ನಿಂತ್ಕೋಬೋದು. ನಿಮ್ಮ ತಂದೆ ತಾಯಿನ, ನಿಮ್ಮನ್ನು ಅಥವಾ ನಿಮ್ಮನ್ನು ನಂಬಿದವ್ರನ್ನ ಎಲ್ಲರನ್ನೂ ಕೂಡ ಭಾಳಷ್ಟು ಒಳ್ಳೆಯ ರೀತಿಯಿಂದ ಸಾಕಿ ಬೆಳೆಸ್ಬೋದು. ಹಾಗಾಗಿ ನೀವು ಕೂಡ ಅದನ್ನು ಯೋಚನೆ ಬಿಟ್ಬಿಡಿ ಅಂತ. ಹಾಗಾಗಿ ನಾನು ನಿಮಗೆ ಸ್ಪಷ್ಟವಾಗಿ ಹೇಳೋದು ಏನಪ್ಪ ಅಂತಂದರೆ, ನೀವು ಯಾವುದೇ ಯೋಚನೆನ ತಲೆಯಿಂದ ತೆಗೆದುಹಾಕಿ, ಎಲ್ಲ ಯೋಚನೆಯನ್ನು ಕಿತ್ತಾಕಿ ನಿಮ್ಮ ತಂದೆಯ ಮತ್ತು ನಿಮ್ಮ ಮನೆಯ ಕಷ್ಟವನ್ನು ನಿಮ್ಮ ವಿದ್ಯಾಭ್ಯಾಸಕ್ಕೆ ಪ್ರೇರಣೆಯಾಗಿಟ್ಟುಕೊಂಡು ಕಷ್ಟಪಟ್ಟು ಶ್ರಮಪಟ್ಟು ಓದಿ ಜೀವನದಲ್ಲಿ ಏನಾದರೂ ಸಾಧಿಸಿ ಸಾಧಿಸ್ತೀನಿ, ನಮ್ಮ ತಂದೆ ತಾಯಿಯನ್ನು ಒಳ್ಳೆಯ ರೀತಿಯಿಂದ ನಾನು ನೋಡ್ಕೋತೀನಿ ಅನ್ನೋ ಛಲದಿಂದ ಅಭ್ಯಾಸ ಮಾಡಿ. ಆ ಗುರಿಯನ್ನು ಈಡೇರಿಸುವತ್ತ ನಿಮ್ಮ ಗಮನ ಇರಲಿ. ಹಾಗೆ ಯಾವತ್ತೂ ಕೂಡ ವಿದ್ಯಾಭ್ಯಾಸವನ್ನು ಬಿಟ್ಟು ಕೆಲಸಕ್ಕೆ ಸೇರ್ತೀನಿ ಅನ್ನೋದು ಮನೋಭಾವ ನಿಮ್ಮ ತಲೆಯಲ್ಲಿ ಯಾವತ್ತಿಗೂ ಕೂಡ ಬರಬಾರ್ದು. ಹಾಗಾಗಿ ಇವತ್ತಿಗೆ ಇದನ್ನು ಬಿಟ್ಬಿಡಿ, ಚೆನ್ನಾಗಿ ಓದಿ ಒಳ್ಳೆಯ ಸ್ಥಾನಕ್ಕೆ ಬಂದ ನಂತರ ಖಂಡಿತ ಈ ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಮೆಸೇಜ್ ಅಥವಾ ಇಮೇಲ್ ಖಂಡಿತ ಮಾಡಿ ತಿಳಿಸಿ ಅಂತ ನಾನು ಕೂಡ ಆಶಿಸ್ತೀನಿ. ಬಹುಶಃ ನಿಮಗೆ ಇದರಿಂದ ಸ್ಪಷ್ಟ ಆಗಿರ್ಬೋದು ನಿಮ್ಮ ಜೀವನದಲ್ಲಿ ಯಾವ ಆಯ್ಕೆಯನ್ನು ಮಾಡ್ಕೋಬೋದು ಅಂತ. ಯಾವುದೇ ಯೋಚನೆ ಇಲ್ಲದೆ ನೀವು ನಿಮ್ಮ ವಿದ್ಯಾಭ್ಯಾಸದಲ್ಲಿ ಮುಂದುವರೆದು ಮುಂದೆ ಖಂಡಿತವಾಗಿ ಯಶಸ್ವಿ ಆಗೇ ಆಗ್ತೀರ. ನಿಮ್ಮ ತಂದೆ ತಾಯಿನ ಚೆನ್ನಾಗಿ ನೋಡಿಕೊಂಡೇ ನೋಡ್ಕೊಳ್ಳಿ. ಜೀವನದಲ್ಲಿ ಯಶಸ್ವಿಯಾಗಿ ಶುಭವಾಗಲಿ ನಿಮಗೂ ಕೂಡ. ಅದೇ ರೀತಿ ನಿಮ್ಮಂಥ ಒಳ್ಳೆಯ ಗುಣ ಹೊಂದಿದಕ್ಕಂಥ ನಿಮ್ಮ ಮಗವನ್ನು ಪಡೆದುಕೊಂಡ ನಿಮ್ಮ ತಂದೆ ತಾಯಿಗಳಿಗೂ ಒಳ್ಳೆಯದಾಗಲಿ. ಅವ್ರಿಗೂ ಕೂಡ ನನ್ನ ಶುಭಾಶಯಗಳನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಒಂದು ನನ್ನ ಸಲಹೆಯನ್ನು ತಮ್ಮ ಮುಂದೆ ಇಡ್ತಾ ಇದ್ದೀನಿ. ನಮಸ್ಕಾರಗಳು.